ನಾಯಿಗಳ ಹಿಂಡಿನಿಂದ ತಪ್ಪಿಸಿಕೊಳ್ಳುವ ಧಾವಂತದಲ್ಲಿ ಅಚಾನಕ್ಕಾಗಿ ಕೆರೆಗೆ ಜಿಗಿದ ಜಿಂಕೆ ಕೊನೆಗೂ ಕೊಸರಾಡಿ ತನ್ನ ಜೀವ ಉಳಿಸಿಕೊಂಡ ಘಟನೆ ಬೇಲೂರು ತಾಲೂಕು ಅರೆಹಳ್ಳಿ ಹೋಬಳಿಯ ಲಿಂಗಾಪುರದ ಕೆರೆ ಬಳಿ ನಡೆದಿದೆ. ಶುಕ್ರವಾರ ಸಂಜೆ ಕಾಡಿನ ಅಂಚಿನಿಂದ ಲಿಂಗಾಪುರ ಗ್ರಾಮದೊಳಗೆ ಬಂದ ಜಿಂಕೆಯನ್ನ ಕಂಡು ನಾಯಿಗಳು ಬೊಗಳುತ್ತಾ ಕೆರೆಯವರೆಗೂ ಅಟ್ಟಿಸಿಕೊಂಡು ಬಂದವು. ಈ ವೇಳೆ ಅಂತರಗಂಗೆಯಿಂದ ತುಂಬಿ ಹೋಗಿದ್ದ ಕೆರೆಯನ್ನ ಗಮನಿಸದೆ ಜಿಂಕೆ ಗಾಬರಿಗೊಂಡು ನೆಗೆದಿದ್ದರಿಂದ ಜಲಸಸ್ಯಗಳ ಮಧ್ಯೆ ಸಿಲುಕಿ ನರಳಾಡಿತು. ಇದನ್ನ ಗಮನಿಸಿದ ಸ್ಥಳೀಯ ವ್ಯಕ್ತಿ ರವಿ ಎಂಬುವರು ಕೆರೆಗೆ ಇಳಿದು ಜಿಂಕೆಯ ರಕ್ಷಣೆಗೆ ಮುಂದಾದರು. ಆದರೆ ಜನಸ್ತೋಮ ಹೆಚ್ಚಾದಂತೆ ಗಾಬರಿಗೊಂಡ ಜಿಂಕೆ ನಿಧಾನವಾಗಿ ನೆಗೆಯುತ್ತಾ ದಡ ಸೇರಿ ಅಂತೂ ಇಂತೂ ಜೀವ ಉಳಿಸಿಕೊಂಡಿತು. ಈ ಘಟನೆಯನ್ನ ಕೆರೆಯ ಬಳಿ ಕುತೂಹಲದಿಂದ ವೀಕ್ಷಿಸುತ್ತಿದ್ದ ಸ್ಥಳೀಯರು ಜಿಂಕೆ ತನ್ನ ಪ್ರಾಣವನ್ನ ಉಳಿಸಿಕೊಂಡ ಪರಿ ನೋಡಿ ನಿಟ್ಟುಸಿರು ಬಿಟ್ಟಿತು.
ಇಲ್ಲ, ರೋಡಿಂದ ಆ ಕಡೆಗೆ ಸ್ವಲ್ಪ ಇನ್ನೊಂದು ಹತ್ತಡಿ ಹೋದರೆ ಆ ಕಡೆ ಜಂಪ್ ಆಗುತ್ತೆ. ಹಾಂ, ಸರಿ ಅಣ್ಣ, ಸರಿ.
ಅಲ್ಲಿ ಕಡೆ ಬರಕ್ಕೆ ಹೋಗುದು ಹೋಗುದು ಹೋಗುದು. ಆ ಕಡೆ ಅಲ್ಲಿ ಯಾರು- ಅಲ್ಲಿ ಎದುರುಗಡೆ ಯಾರು ಹೋಗ್ಬಾರ್ದು. ಆ ಕಡೆ ಆ ಕಡೆ ಬನ್ನಿ, ಬರಬೇಡಿ ಆ ಕಡೆ, ಆ ಕಡೆ ಬನ್ನಿ. ಉಟ್ಕೊಂಡು.
ಹಾಂ.